ಉಗ್ರರ ಸ್ಲೀಪರ್ ಸೆಲ್ ಆಗ್ತಾ ಇದೆಯಾ karnataka ಅನ್ನುವಂತಹ ಅನುಮಾನ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗಿದೆ, ಕಾಡತೊಡಗಿದೆ. ಕಳೆದ ವಾರವಷ್ಟೇ ಬೆಂಗಳೂರಿನಲ್ಲಿ NIA ಅಧಿಕಾರಿಗಳು ರೇಡ್ ಮಾಡಿ ಮಹತ್ವದ ಮಾಹಿತಿಯನ್ನು ಪಡ್ಕೊಂಡಿದ್ರು. ಇದೆಲ್ಲವೂ ಕೂಡ ಜೀವಂತವಾಗಿರುವಾಗಲೇ ಕಲ್ಯಾಣ ಕರ್ನಾಟಕದಲ್ಲಿ ಸ್ಯಾಟಲೈಟ್ ಫೋನ್ ರಿಂಗಣಿಸಿದ್ದು ಅಧಿಕಾರಿಗಳು ತಲೆ ಕೆಡಿಸಿಕೊಂಡಿದ್ದಾರೆ.
Karnataka to Pakistan terror link. Karnataka ಉಗ್ರರ ಪಾಲಿಗೆ ಸೇಫ್ ರಾಜ್ಯ ಆಗ್ತಿದೆ ಅನ್ನಿಸ್ತಿದೆ. ತಿಂಗಳಿಗೆ ಒಂದ್ಸಲನಾದ್ರೂ ಎನ್ಐಎ ಅಧಿಕಾರಿಗಳು ದಾಳಿ ಮಾಡ್ತಾನೇ ಇದ್ದಾರೆ. ಶಂಕಿತ ಉಗ್ರರನ್ನ ಬಂಧಿಸ್ತಾನೇ ಇದ್ದಾರೆ. ಕರಾವಳಿ karnataka, ಬೆಂಗಳೂರಲ್ಲಿ ಮೊನ್ನೆ ಮೊನ್ನೆ ಶಂಕಿತ ಉಗ್ರರ ಬೇಟೆಯಾಡಿದ್ದ ಎನ್ಐಎ ಈಗ Karnataka To Pakistan link ಇರೋದನ್ನ ಪತ್ತೆ ಮಾಡಿದೆ. ಅದೇ ಸ್ಯಾಟಲೈಟ್ ಫೋನ್ ಸದ್ದು. ರಾಯಚೂರು, ಯಾದಗಿರಿಯಲ್ಲಿ ಸ್ಯಾಟಲೈಟ್ ಫೋನ್. ಉತ್ತರ ಕರ್ನಾಟಕದ 2 ಜಿಲ್ಲೆಗಳಿಂದ ಪಾಕಿಸ್ತಾನಕ್ಕೆ ಕರೆ. ಉತ್ತರ karnataka ಭಾಗದಲ್ಲಿ ಸ್ಯಾಟಲೈಟ್ ಫೋನ್ ಸದ್ದು. ರಾಯಚೂರು, ಯಾದಗಿರಿಯಿಂದ ಸ್ಯಾಟಲೈಟ್ ಫೋನ್ ಆಕ್ಟಿವ್ ಆಗಿರೋದನ್ನ ಎನ್ಐಎ ಪತ್ತೆ ಮಾಡಿದೆ. ರಾಯಚೂರಿನ ಗೂಗಲ್ ಗ್ರಾಮದಿಂದ ಪಾಕಿಸ್ತಾನಕ್ಕೆ ಸ್ಯಾಟಲೈಟ್ ಫೋನ್ ಮೂಲಕ ಮಾತುಕತೆ ನಡೆದಿರೋದನ್ನ ಎನ್ಐಎ ಖಚಿತಪಡಿಸಿದೆ. ರಾಯಚೂರು, ಯಾದಗಿರಿಯಲ್ಲಿ ನಿಷೇಧಿತ ಸ್ಯಾಟಲೈಟ್ ಫೋನ್ ಬಳಕೆಯಾಗಿದೆ. ರಾಯಚೂರಿನ ದೇವದುರ್ಗದ ಗೂಗಲ್ ಗ್ರಾಮದ ಸುತ್ತ ಫೋನ್ ಆಕ್ಟಿವ್ ಆಗಿದೆ. ಯಾದಗಿರಿಯ ಸುರಪುರ ತಾಲೂಕಿನ ಶೆಳ್ಳಗಿಯಿಂದ ಪಾಕಿಸ್ತಾನಕ್ಕೆ ಕರೆ ಹೋಗಿದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಆಕ್ಟಿವ್ ಆಗಿರೋ ಸ್ಯಾಟಲೈಟ್ ಫೋನ್ ಕರೆ ಹೋಗಿದ್ದು, ಸೆಪ್ಟೆಂಬರ್ 17ರಂದು ಯಾದಗಿರಿಯ ಶೆಳ್ಳಗಿ ಗ್ರಾಮದಿಂದ ಪಾಕಿಸ್ತಾನಕ್ಕೆ ಕರೆ ಹೋಗಿರೋದು ಕನ್ಫರ್ಮ್ ಆಗಿದೆ. ನಿಗೂಢ ವ್ಯಕ್ತಿಗಳ ಜೊತೆ ಸಂಪರ್ಕ ಬೆಳೆಸಿರೋ ಬಗ್ಗೆ ಮಾಹಿತಿ ಸಿಕ್ಕಿದ್ದು, ಕೇಂದ್ರದ ಬೇಹುಗಾರಿಕೆ ಸಂಸ್ಥೆಗಳ ಮೂಲಕ ಲೊಕೇಶನ್ ಟ್ರೇಸ್ ಮಾಡಲಾಗಿದೆ. ಚೀನಾ ನಿರ್ಮಿತ ಸ್ಯಾಟಲೈಟ್ ಫೋನ್ನಿಂದ ಪಾಕಿಸ್ತಾನಕ್ಕೆ ಕರೆ ಹೋಗಿರೋದು ಕನ್ಫರ್ಮ್ ಆಗಿದ್ದು, ಸೆಪ್ಟೆಂಬರ್ 19ರಂದು ಈ ಬಗ್ಗೆ ಕೇಂದ್ರ ಪೊಲೀಸರಿಂದ ಮಾಹಿತಿ ಬಂದಿದೆ. 2021 ಏಪ್ರಿಲ್ನಲ್ಲೂ ಪಾಕ್ಗೆ ಸ್ಯಾಟಲೈಟ್ ಇಂದ ಕರೆ ಹೋಗಿತ್ತು. ಹೆಡಗಿ ಮದ್ರಾದಿಂದ ಪಾಕ್ಗೆ ಕರೆ ಮಾಡಲಾಗಿತ್ತು ಅಂತ ಗೊತ್ತಾಗಿತ್ತು. ಅಷ್ಟೇ ಅಲ್ಲ, 2014ರಲ್ಲಿ ಉಗ್ರರು ಮಧ್ಯಪ್ರದೇಶದಿಂದ ತಪ್ಪಿಸಿಕೊಂಡು ಬಂದು ಯಾದಗಿರಿಯಲ್ಲಿ ಅಡಗಿದ್ರು. ಆಗ್ಲೂ ಗೂಗಲ್ ಸುತ್ತಮುತ್ತ ಪರಿಶೀಲನೆ ನಡೆಸಲಾಗಿತ್ತು. ಈಗ ಮತ್ತೆ 2 ತಿಂಗಳ ಹಿಂದೆ ಇದೇ ರಾಯಚೂರು ಮತ್ತು ಯಾದಗಿರಿಯಲ್ಲಿ ಪಾಕಿಸ್ತಾನದ ಜೊತೆ ಸಂಪರ್ಕ ಹೊಂದಿರುವ ಬಗ್ಗೆ ಖಚಿತ ಮಾಹಿತಿ ಸಿಕ್ಕಿದೆ. ಎನ್ಐಎ ಕೂಡ ಸೀಕ್ರೆಟ್ ಆಪರೇಷನ್ ನಡೆಸಿದೆ. ರಾಜ್ಯ ಸರ್ಕಾರಕ್ಕೆ ಈ ಬಗ್ಗೆ ಮಾಹಿತಿಯನ್ನ ಕೇಂದ್ರ ಸರ್ಕಾರ ರವಾನಿಸಿದೆ. ಆದರೆ ರಾಷ್ಟ್ರೀಯ ಭದ್ರತಾ ವಿಷಯ ಆಗಿರೋದ್ರಿಂದ ಪೊಲೀಸರಾಗ್ಲಿ ಸರ್ಕಾರವಾಗ್ಲಿ ಗುಟ್ಟು ಬಿಟ್ಟುಕೊಟ್ಟಿಲ್ಲ. ಒಟ್ನಲ್ಲಿ karnataka ಉಗ್ರರ ಪಾಲಿಗೆ ಅಡಗುತಾಣ ಆಗ್ತಿದ್ಯಾ ಅನ್ನೋ ಗುಮಾನಿ ಇದ್ದು ತನಿಖೆ ತೀವ್ರವಾಗಿದೆ. Bureau report, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. karnataka ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.